ಹಾಯ್ ಫ್ಯಾಮ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಹೇರ್ ಕೇರ್ ಬಗ್ಗೆ ಅಂತ ಹೇಳಿ. ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ನನಗೆ ತುಂಬಾ DMs ಮಾಡಿದ್ರು, ಸಿಸ್ಟರ್ ಹೇರ್ ಕೇರ್ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿ. ನೀವು ಅಪ್ಲೈ ಮಾಡೋದು ಯಾವ ಆಯಿಲು ಅಥವಾ ಯಾವ ಶಾಂಪೂ, ಕಂಡೀಷನರ್, ತುಂಬಾ ಕ್ವೆಶನ್ಸ್ ಇತ್ತು. ಸೊ DM scroll ಮಾಡ್ತಾ ಮಾಡ್ತಾ ಗೊತ್ತಾಯ್ತು ಹೇರ್ ಕೇರ್ ಎಷ್ಟೊಂದು ಇಂಪಾರ್ಟೆಂಟ್ ಅಂತ. ಸೊ ಹಂಗಾಗಿ ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ, ಬಟ್ ನಾನು ಯಾವ್ದನ್ನ ಯೂಸ್ ಮಾಡ್ತೀನಿ, ಸೊ ಅದ್ರ ಬಗ್ಗೆ ಇವತ್ತು ವಿಡಿಯೋ ತಿಳಿಸ್ಕೊಡೋಣ ಅಂತ ಹೇಳಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಎಣ್ಣೆಗೆ ಪ್ರಿಪೇರ್ ಮಾಡ್ಕೊಳಕ್ ಏನೇನ್ ಬೇಕು ಅನ್ನೋದನ್ನ ನಾನು ಇಂಗ್ರೀಡಿಯೆಂಟ್ ತೋರಿಸ್ತೀನಿ. ಇದು ಬಂದು ಹೋಮ್ ಮೇಡ್ ಹೇರ್ ಆಯಿಲ್, ಅಂದ್ರೆ ಕೊಬ್ಬರಿ ಎಣ್ಣೆ ಮತ್ತೆ ಹರಳೆಣ್ಣೆ, ನಮ್ ಕಡೆ ಕೈ ಎಣ್ಣೆ ಅಂತೀವಿ. ಸೊ ಅದನ್ನ ಹರಳೆಣ್ಣೆ ಅಂತಾನು ಕೂಡ ಕರೀತಾರೆ. ಸೊ ಗಾಣದಲ್ಲಿ ಪ್ಯೂರ್ನ ಬಿಡಿಸಿರೋದು, ಊರ್ಗೋದಾಗ ತಗೊಂಡ್ ಬಂದಿದ್ದು, ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿ ಇಷ್ಟು ಉಳ್ಕೊಂಡಿದೆ ಅಷ್ಟೇ. ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಎರಡು ಕೂಡ ಮಿಕ್ಸ್ ಆಗಿ ಇಷ್ಟು ಉಳ್ದಿದೆ ಎಣ್ಣ. ಸೊ ಎರಡು ಮಿಕ್ಸ್ ಅಲ್ಲಿ ಇರೋದ್ರಿಂದ ನಾನು ಇದನ್ನ ಮಾತ್ರ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಬಂದು ಒಂದು ಕೆಂಪು ಈರುಳ್ಳಿ, ಅಂದ್ರೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಆಲೋವೆರಾ, ಇದನ್ನ ಲೋಳೆ ರಸ ಅಂತ ಕೂಡ ಕರೀತಾರೆ ನಮ್ಮ ಹಳ್ಳಿ ಕಡೆ. ಸೊ ನೆಕ್ಸ್ಟ್ ಬಂದಿದ್ದು ಬೆಟ್ಟದ ನೆಲ್ಲಿಕಾಯಿ, ಎಲ್ಲಾ ಸ್ಟೋರ್ ಅಲ್ಲೂ ಸಿಗುತ್ತೆ. ಇನ್ ಕೇಸ್ ನಿಮಗೆ ಸಿಕ್ಕಿಲ್ಲ ಅಂತ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು, ತೊಂದ್ರೆ ಇಲ್ಲ. ಇದು ಬಂದು ಮೆಂತ್ಯ, ಇದು ಕಪ್ಪು ಜೀರಿಗೆ, ಇಂಗ್ಲಿಷ್ ಅಲ್ಲಿ ಬಂದು ಕಲೋಂಜಿ ಅಂತಾರೆ, ಇದನ್ನ ಫೆನುಗ್ರಿಕ್ ಸೀಡ್ಸ್ ಅಂತಾರೆ. ಇದು ಬಂದು ಇಲ್ಲಿ ಏನ್ ಕಾಣಿಸ್ತಾ ಇದೆ, ಇದು ಕರಿಬೇವಿನ ಸೊಪ್ಪು. ಇನ್ ಸ್ವಲ್ಪ ಮಾತ್ರ ಅದಕ್ಕೆ ರೋಸ್ಮೆರಿ ಲೀಫ್ ಅಂತ ಕರೀತಾರೆ, ಡ್ರೈ ಆಗಿರೋ ರೋಸ್ಮೆರಿ ಲೀಫ್ ಇದು. ಸೊ ನೆಕ್ಸ್ಟ್ ಬಂದು ಇಷ್ಟು ಇಂಗ್ರೀಡಿಯೆಂಟ್ ನ ನಾನು ತಗೊಂಡಿದ್ದೀನಿ. ಸೊ ಬನ್ನಿ ಹೇಗ್ ಪ್ರಿಪೇರ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಊರ್ ಕಡೆ ಆದ್ರೆ ನಾನು ಬೇರೆ ತರ ವಿಡಿಯೋಸ್ ನ ಮಾಡ್ತಾ ಇದ್ದೆ, because ಊರ್ ಕಡೆ ಅಂತಂದ್ರೆ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಸಿಗ್ತಾ ಇತ್ತು. ಸೊ ಊರಲ್ಲಿ ಬೇರೆ ರೀತಿ ನಾನು ಎಣ್ಣೆ ಮಾಡ್ಕೋತಾ ಇದ್ದೆ. ಇಲ್ಲಿ ಎಲ್ಲಾನು ನಾವು ದುಡ್ಡು ಕೊಟ್ಟೆ ತಗೊಂಡ್ಬರ್ಬೇಕು, ದುಡ್ಡು ಕೊಟ್ರು ಕೂಡ ಕೆಲವೊಂದು ಪದಾರ್ಥಗಳು ಇಲ್ಲಿ ಸಿಗಲ್ಲ. ಸೊ ಹಂಗಾಗಿ ಸಿಕ್ಕಿರೋ ಪದಾರ್ಥಗಳಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನಾವ್ ಎಣ್ಣೆ ಮಾಡ್ಕೊಳ್ಳೋದ್ಕಿಂತ ಮುಂಚೆ ಒಂದು ಪಾತ್ರೆನ, ಒಂದು ದಪ್ಪ ತಳದ ಒಂದು ಪಾತ್ರೆ ತಗೊಳ್ಳಿ. ಯಾವಾಗ್ಲೂ ನಾವ್ ಎಣ್ಣೆನ ಲೋ ಫ್ಲೇಮ್ ಅಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಕೆಲವರು ಸುಮಾರು ತಿಂಗ್ಳುಗಳವರೆಗೂ ಪ್ರಿಪೇರ್ ಮಾಡಿ ಯೂಸ್ ಮಾಡ್ತಾರೆ. ನಾನು ಹಂಗ್ ಮಾಡಲ್ಲ, ನನಗ್ ಬೇಕಾದಾಗ 2 days once hair oil use ಮಾಡ್ತೀನಿ. ಸೊ ಹಂಗಾಗಿ ನಾನು ನನಗ್ ಬೇಕಾದಾಗ ಮಾತ್ರ ನಾನು ಆಯಿಲ್ ಮಾಡ್ಕೊಂತೀನಿ. ಸಾಕಿಷ್ಟು ಅಂತ ಅನ್ಕೋತೀನಿ ಎಣ್ಣೆ, ನೆಕ್ಸ್ಟ್ ಟೈಮ್ ಊರ್ಗ್ ಹೋಗೋರ್ಗು ಬೇಕಿದು. ಸೊ ಇದನ್ನ ಯೂಸ್ ಮಾಡ್ಕೊಂಡ್ರೆ ನಾನು ಈ ಎಣ್ಣೆ ಬಂದು ನಾನು ಮಾಡ್ಕೊಳ್ಳೋದು ನನ್ಗೆ 2 ಟೈಮ್ಸ್ ಅಪ್ಲೈ ಮಾಡಕ್ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಬಿಸಿ ಆದ್ಮೇಲೆ ಲೋ ಫ್ಲೇಮ್ ಅಲ್ಲೇ ಯಾವಾಗ್ಲೂ ನಾವ್ ಎಣ್ಣೆನ ಇದ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಎಣ್ಣೆ ಬಿಸಿ ಆದ್ಮೇಲೆ ಅದೆಲ್ಲಾನು ಮಾಡ್ಕೊಳ್ಳೋಣ. ಸೊ ಅಲ್ಲಿವರೆಗೂ ಏನಪ್ಪಾ ಅಂತ ಅಂದ್ರೆ, ನಾವು ಹೊರಗಡೆಯಿಂದ ಎಷ್ಟು ಚೆನ್ನಾಗ್ ಕಾಣಿಸ್ಬೇಕು ಅಂತ ಅನ್ಕೋತೀವೋ, ನಮ್ಮ ಒಳಗಡೆ ಡಯಟ್ ಕೂಡ ನಾವ್ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡ್ಬೇಕು ಅಂತ ನಾನು ನಮ್ಮ ತಾಯಿನೂ ಮಾಡಲ್ಲ, ಬಟ್ ಮಾಡ್ಬೇಕು. ನಮ್ಮ ಆರೋಗ್ಯ ಹೆಲ್ತಿ ಆಗಿರ್ಬೇಕಂದ್ರೆ ನಾವ್ ಮಾಡ್ಬೇಕಾಗತ್ತೆ.
ನಾನು ಅವಾಗ್ಲೇ ಹೇಳ್ದಂಗೆ ನಾನು ಊರ್ ಕಡೆ ಬೇರೆ ತರ ಆಯಿಲ್ನ ಪ್ರಿಪೇರ್ ಮಾಡ್ತಾ ಇದ್ದೆ ಅಂತ ಹೇಳ್ದೆ. ಸೊ ನೆಕ್ಸ್ಟ್ ಟೈಮ್ ನಾನು ಊರ್ಗ್ ಹೋದಾಗ ತೋರಿಸ್ತೀನಿ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕೋತೀನಿ, ಅದಕ್ಕೆ ಏನೇನ್ ಪದಾರ್ಥಗಳು ಬೇಕು ಅಂತ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಸೊ ಇವಾಗ ಮೊದಲನೇದಾಗಿ ಬಂದು ನಾನು ಕರಿಬೇವಿನ ಸೊಪ್ಪು, ಕರ್ರಿ ಲೀವ್ಸ್ ಹಾಕ್ತಾ ಇದ್ದೀನಿ. ನನಗೆ ಕರ್ರಿ ಲೀವ್ಸ್ ಫ್ಲೇವರ್ ಅಂದ್ರೆ ತುಂಬಾ ಇಷ್ಟ. ಸೊ ನಾನು ಯಾವಾಗ್ಲೂ ಅದನ್ನ ಜಾಸ್ತಿನೇ ಹಾಕೋತೀನಿ. ಈರುಳ್ಳಿ ಹಾಕ್ದಾಗ ಸ್ವಲ್ಪ ಅದು ಏನ್ ಹೇಳ್ತಾರೆ, ಉಕ್ಕುತ್ತೆ ಅದು ಜಾಸ್ತಿ ಬಾಯ್ಲ್ ಆದಾಗ. ಸೊ ಹಂಗಾಗಿ ಅದನ್ನ ನಾನು ಲಾಸ್ಟ್ ಅಲ್ಲಿ ಹಾಕ್ತೀನಿ ಯಾವಾಗ್ಲೂನು. ಕಲೋಂಜಿ ಸೀಡ್ಸ್ ನ ನಮ್ ಹೇರ್ ಆಯಿಲ್ ಅಲ್ಲಿ ಹಾಕೊಳ್ಳೋದ್ರಿಂದ ಯಾವಾಗ್ಲೂ ನಮ್ ಕೂದ್ಲುಗೆ ಸ್ಟ್ರೆಂತ್ ಜಾಸ್ತಿ ಸಿಗುತ್ತೆ. ಸೊ ಹಂಗಾಗಿ ನಾನು ಕಲೋಂಜಿ ಸೀಡ್ಸ್ ನ ಹಾಕೋತೀನಿ. ಅದನ್ ಬಿಟ್ರೆ ಫೆನಿಗ್ರಿಕ್ ಸೀಡ್ಸ್ ಅಂದ್ರೆ ಕನ್ನಡದಲ್ಲಿ ಮೆಂತ್ಯ ಅಂತ ಕರೀತಾರೆ. ಮೆಂತ್ಯೆಯಿಂದ ನಮ್ ಕೂದಲು ಉದ್ದ ಆಗೋಕೆ ಮತ್ತೆ ಅದ್ರಿಂದ ಇರೋ ನಿಕೋಟಿನ್ ಸಹಾಯದಿಂದ ನಮ್ ಹೇರು ಲೆಂತ್ ಬರೋಕೆ ಮತ್ತೆ ಸಾಫ್ಟ್ ಆಗೋಕೆ, ಹೇರು ಉದ್ರದೇ ಇರೋಕೆ ಹೆಲ್ಪ್ ಆಗುತ್ತೆ. ಸೊ ಇದನ್ನ ಬೆಟ್ಟದ ನೆಲ್ಲಿಕಾಯಿ ಅಂತ ಕರೀತಾರೆ. ಬೆಟ್ಟದ ನೆಲ್ಲಿಕಾಯಿ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ಸ್ಕಿನ್ ಮತ್ತೆ ಹೇರು ಎರಡಕ್ಕೂ ತುಂಬಾ ತುಂಬಾ ಅಂದ್ರೆ ತುಂಬಾನೇ ಮುಖ್ಯ ಅದು. ಸೊ ಹಂಗಾಗಿ ನಾನು ಅದನ್ನ ಅಪ್ಲೈ ಮಾಡ್ತೀನಿ. ಆಲೋವೆರಾ ನಮ್ಮ ಡ್ಯಾಂಡ್ರಫ್ ಮತ್ತೆ ನಮ್ ಸ್ಮೂತ್ ನ ಮೇಂಟೈನ್ ಮಾಡಕ್ಕೆ ಅಂತ ಹೇಳಿ ಆಲೋವೆರಾನ ಯೂಸ್ ಮಾಡ್ತಾರೆ, ಅಂದ್ರೆ ಲೋಳೆ ರಸನ. ಸೊ ಹಂಗಾಗಿ ನಾನು ಆಲೋವೆರಾ ಹಾಕೋತೀನಿ ಅದಕ್ಕೆ. ಆಲೋವೆರಾ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು, ಕೆಲವ್ರಿಗೆ ಅದು ಅಡ್ಜಸ್ಟ್ ಆಗಲ್ಲ ಕೂದ್ಲುಗೆ ಅನ್ನೋರು ಕೂಡ ಆಲೋವೆರಾನ ಸ್ಕಿಪ್ ಮಾಡ್ಬೋದು. ಸೊ ನಮ್ಗೇನ್ ಪ್ರಾಬ್ಲಮ್ ಆಗಲ್ಲ. ಸೊ ನಾನು ಹಂಗಾಗಿ ಆಲೋವೆರಾನ ಹಾಕೋತೀನಿ. ನೆಕ್ಸ್ಟ್ ಬಂದು ರೋಸ್ಮೆರಿ ಲೀವ್ಸ್. ಇದು ಸಿಕ್ಕಿಲ್ಲ ಅಥವಾ ನಾನು ಹಾಕೊಳ್ಳಲ್ಲ ಅಂದ್ರೆ ತೊಂದ್ರೆ ಇಲ್ಲ. ಸೊ ಆನ್ಲೈನ್ ಅಲ್ಲಾಗ್ಲಿ ಅಥವಾ ಎಣ್ಣೆ ಅಂಗಡಿಗಳಲ್ಲಾಗ್ಲಿ ರೋಸ್ಮೆರಿ ಆಯಿಲ್ ಸಿಗತ್ತೆ, ಅದನ್ನ ಕೂಡ ನೀವು ಆಡ್ ಮಾಡ್ಕೊಬೋದು. ಬಟ್ ನನ್ಗೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕೊಳ್ಳೋದಂದ್ರೆ ತುಂಬಾ ಇಷ್ಟ. ಸೊ ನಾನು ಹಂಗಾಗಿ ಅದನ್ನ ಹಾಕೋತೀನಿ. ಲಾಸ್ಟ್ ಅಲ್ಲಿ ಬಂದು ಈರುಳ್ಳಿನ ಹಾಕ್ತಾ ಇದ್ದೀನಿ. ಇದನ್ನ ಒಂದ್ 8ರಿಂದ 10 ನಿಮಿಷ ನೀಟಾಗಿ ಬಾಯ್ಲ್ ಮಾಡಿದ್ರೆ ಅದು ಪೂರ್ತಿ ಬ್ರೌನಿಶ್ ಕಲರ್ ಬರುತ್ತೆ. ಸೊ ಅದನ್ನ ಬ್ರೌನಿಶ್ ಕಲರ್ ಬರೋವರೆಗೂ ನಾವು ಲೋ ಫ್ಲೇಮ್ ಅಲ್ಲೇ ಮಾಡ್ಕೋಬೇಕಾಗತ್ತೆ. ಸೊ ಸುಮಾರು ಜನ ಕೇಳಿದ್ರಿ ನೀವು, ಅಕ್ಕ ನೀವು ಎಷ್ಟು ದಿನಕ್ಕೆ ಒಂದ್ಸಲ ಆಯಿಲ್ ಅಪ್ಲೈ ಮಾಡ್ತೀರಾ ಅಂತ. ನಾನು 2 days once oil apply ಮಾಡ್ತೀನಿ, ವಾರದಲ್ಲಿ 3 ಸಲ ಆಯಿಲ್ ಅಪ್ಲೈ ಮಾಡ್ತೀನಿ. ಊರಲ್ಲಿ ಕೂದಲು ತುಂಬಾ ಉದ್ದ ಇತ್ತು, ಬಟ್ ಬೆಂಗಳೂರಿಗೆ ಬಂದ್ಮೇಲೆ ಇಲ್ಲಿ ನಮ್ಮನೆ ಬಂದು ಗೀಸರ್ ಇಲ್ಲ. ಸೊ ನಾವು ಹೀಟರ್ ಮಾತ್ರ ಉಪಯೋಗಿಸೋದು. ಸೊ ಹಂಗಾಗಿ ಇಲ್ಲಿ ಹೇರ್ ಫಾಲ್ ತುಂಬಾ ಆಗತ್ತೆ. ನಾನು ಹಂಗಾಗಿ ಇಲ್ಲಿ ಹೇರ್ ಕೇರ್ ಮೇಂಟೈನ್ ಮಾಡೋದು ತುಂಬಾ ಕಮ್ಮಿ. ಸೊ ಹಂಗಾಗಿ ನಾನು ಏನ್ ಯೂಸ್ ಮಾಡ್ತಾ ಇದೀನಿ ಅದನ್ನ ಮಾತ್ರ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಊರ್ಗ್ ಹೋದಾಗ ನಾನು ಏನೇನ್ ಹಾಕ್ತಾ ಇದ್ದೆ, ಸೊ ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಒಂದು. ಇವಾಗ ಅದು ಬ್ರೌನಿಶ್ ಬರೋವರ್ಗುನು ನಾನು ಅದನ್ನ ಇದ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ ಯಾವಾಗ್ಲೇ ಅದು ಉಕ್ತಾ ಇದೆ. ಸೊ ಅದನ್ನ ನೀಟಾಗಿ ಅದು ಬ್ರೌನ್ ಕಲರ್ ಬರೋವರ್ಗುನು ನಾವ್ ಅದನ್ನ ಹಿಂಗ್ ಕೈ ಆಡಿಸ್ತಾನೆ ಇರ್ಬೇಕು, because ಅಲ್ಲಿ ಕೆಳಗಡೆ ತಳ ಹಿಡಿಬಾರ್ದು. ಒಂದ್ 8ರಿಂದ 10 ನಿಮಿಷ ಬೇಯಿಸಿದ್ರೆ ಸಾಕು ಫ್ರೆಂಡ್ಸ್, ಅದು ಕರೆಕ್ಟ್ ಆಗಿ ಅದು ಬ್ರೌನ್ ಕಲರ್ ಬರುತ್ತೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಸೇರಿನೇ.
ನೋಡ್ತಾ ಇರ್ಬೋದು ನೀವು, ಅದ್ ಸ್ಮೆಲ್ ಮಾತ್ರ ಸಖತ್ತಾಗಿರುತ್ತೆ. ನಂಗೆ ಸಖತ್ ಇಷ್ಟ ಮನೆಯಲ್ಲಿ ಹೋಮ್ ಮೇಡ್ ಆಯಿಲ್ ಮಾಡ್ಕೊಳ್ಳೋದು, ಹೋಮ್ ಮೇಡ್ ಸ್ಕಿನ್ ಕೇರ್ ಮಾಡೋದು. ಈ ಆನ್ಲೈನ್ ಅಲ್ಲಿ ತಗೊಳ್ಳೋ ಪ್ರಾಡಕ್ಟ್ಸ್ ಗಳು ಹೇಗಿರುತ್ತೆ ಅಂದ್ರೆ ಅದು ಹಾಳು ಮುಳು ಮಾಡಿಸ್ಕೊಂಡು ನನ್ನಂಗೆ ಹೇರ್ ಹಾಳು ಮಾಡ್ಕೊಂಡು ಇಷ್ಟು ಉದ್ದ ಬರ್ಸ್ಕೊಳ್ಳೋದು ಬೇಡ. ಸೊ ಈ ವಿಡಿಯೋ ಮಾಡ್ತಾ ಇರೋ ರೀಸನ್ಸ್ ಏನಪ್ಪಾ ಅಂತಂದ್ರೆ, ನೆಕ್ಸ್ಟ್ ನಾನು ಮತ್ತೆ ಕೂದಲು ಬೆಳ್ಸೋಣ ಅಂತ ಹೇಳಿ ಪ್ಲಾನ್ ಮಾಡಿದೀನಿ. ಹಂಗಾಗಿ ಇನ್ ನಾನ್ ಒಂದ್ 3 ಮಂತ್ಸ್ ಚಾಲೆಂಜ್ ತಗೊಳ್ಳೋಣ, ನೋಡೋಣ ಎಷ್ಟು ಉದ್ದ ಬೆಳೆಸ್ಬೋದು ಅಂತ. ಒಂದ್ ಎರಡ್ ಸಲ ಹಚ್ಚಿ ಇಷ್ಟು ಉದ್ದ ಆಗುತ್ತೆ ಅಂತ ಎಲ್ಲ ನಾನು ಸುಳ್ಳು ಹೇಳಲ್ಲ, ಯಾಕೆಂದ್ರೆ ತುಂಬಾ ಟೈಮ್ ಬೇಕಾಗುತ್ತೆ ಕೂದ್ಲು ಬೆಳಿಬೇಕು ಅಂದ್ರೆ. ಅದು ಕೂದ್ಲು ಹುಲ್ಲಲ್ಲ. ಸೊ ಹಂಗಾಗಿ ನೋಡೋಣ ಎಷ್ಟ್ ದಿನಕ್ಕೆ ಎಷ್ಟು ಬೆಳೆಸ್ಬೋದು ಅಂತ. ಸೊ ನಾನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತಿಂದ, ನೀವು ಕೂಡ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಹಂಗಾಗಿ ಇದು ಆಲ್ರೆಡಿ ಉಕ್ತಾ ಇದೆ ನೋಡಿ, ಕಾಣಿಸುತ್ತೆ ನಿಮ್ಗೆ. ಇದು ಉಕ್ದಂಗೆ ನೀಟಾಗಿ ಲೋ ಫ್ಲೇಮ್ ಅಲ್ಲಿ ಬೇಯಿಸ್ಕೊಳ್ಳಿ. ಆಲ್ರೆಡಿ ಬ್ರೌನ್ ಕಲರ್ ಬರ್ತಾ ಇದೆ. ಇದಕ್ ನೀವು ಬೇಕು ಅಂತ ಅಂದ್ರೆ ಬೇವಿನೆಲೆ ಬರುತ್ತೆ. ತುಂಬಾ ಡ್ಯಾಂಡ್ರಫ್ ಇರೋರು ಬೇವಿನೆಲೆ ಕೂಡ ಹಾಕೊಬೋದು. ಈರುಳ್ಳಿನಲ್ಲಿ ಸಲ್ಫರ್ ಇದಿರೋದ್ರಿಂದ ನಮ್ಮ ಹೇರ್ ಫಾಲ್ ತುಂಬಾ ಬೇಗ ಕಂಟ್ರೋಲ್ ಆಗುತ್ತೆ. ಈರುಳ್ಳಿ ಮೇನ್ ಇಂಗ್ರೀಡಿಯೆಂಟ್. ನಾನು ಏನ್ ಮಿಸ್ ಮಾಡಿದ್ರು ಕೂಡ ಈರುಳ್ಳಿ ಮಿಸ್ ಮಾಡಲ್ಲ. ಸೊ ಹಂಗಾಗಿ ನಾನು ಈರುಳ್ಳಿನ ಯಾವಾಗ್ಲೂ ಸ್ಕಿಪ್ ಮಾಡಲ್ಲ. ಅಟ್ಲೀಸ್ಟ್ ನಾನು ಆಯಿಲ್ಗೆ ಅಪ್ಲೈ ಮಾಡ್ಲಿಲ್ಲ ಅಂದ್ರೂ ಕೆಲವ್ರು ಸ್ಮೆಲ್ ಅಂತ ಹಾಕೊಳ್ಳಲ್ಲ ಈರುಳ್ಳಿನ, ಬಟ್ ನನಗೆ ತುಂಬಾ ಇಷ್ಟ. ಸೊ ನಾನು ಹಂಗಾಗಿ ಹಾಕೋತೀನಿ. ನಮ್ಗೆ ಯಾವ್ದು ಸ್ಮೆಲ್ಲು ಅಥವಾ ಕಹಿ ಅನ್ಸುತ್ತೋ ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೇದಾಗಿರುತ್ತೆ ಅಂತ ನಮ್ ಪಪ್ಪ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಸೊ ಹಂಗಾಗಿ ನಾನು ಇದು ಎಣ್ಣೆ ಫುಲ್ ಕಂಪ್ಲೀಟ್ ಆದ್ಮೇಲೆ ನಾನು ತೋರಿಸ್ತೀನಿ ನಿಮ್ಗೆ ಎಣ್ಣೆ ಹೇಗ್ ಬಂದಿದೆ ಅಂತ ಹೇಳಿ. 7ರಿಂದ 8 ನಿಮಿಷ ಎಣ್ಣೆ ಚೆನ್ನಾಗಿ ಬೇಯ್ದಿದೆ ಇವಾಗ. ಸೊ ಬನ್ನಿ ನೋಡಿ ಹೆಂಗ್ ಬೇಯ್ದಿದೆ ಅಂತ. ಗಮ್ ಅಂತೈತೆ ಎಣ್ಣೆ. ಇಲ್ಲಿ ನೋಡ್ಬೋದು, ಹತ್ರ ತಗೊಂಬ. ಇಲ್ಲಿ ಎಣ್ಣೆ ಫುಲ್ ಇಲ್ಲೆಲ್ಲ ಆಗೈತೆ. ನಮ್ಮಮ್ಮ ಮೆಟ್ ತಗೊಂಡ್ ಹೊಡಿತಾಳೆ ನಂಗೆ ಕ್ಲೀನ್ ಮಾಡಿ ಹೋಗಿಲ್ಲ ಅಂದ್ರೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದ್ರೆ ಅದ್ ಬೈಸ್ಕೊಳ್ಳೋದೆಲ್ಲ ಕಾಮನ್. ನಮ್ಗೊಂಥರ ಉಗಿದ್ರೆ ಉಣ್ಣಕ್ ಕರ್ದಂಗೆ ನಮ್ ಕಡೆ, ನಿಮ್ ಕಡೆ ಹೆಂಗೋ ಗೊತ್ತಿಲ್ಲ. ಸೊ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೇಗಪ್ಪ ಅಂತಂದ್ರೆ ನಾವ್ ಏನೇ ಒಂದ್ ಮಾಡ್ತೀವಿ ಅಂದ್ರೆ ಬೈಸ್ಕೊಂಡೇ ಮಾಡ್ಬೇಕಪ್ಪ. ಅದಕ್ಕೇನೆ ಈ ಕಡೆ ಉಗಿಸ್ಕೊಂಡ್ ಈ ಕಡೆ ಒರೆಸ್ಕೊಂಡ್ಬಿಡ್ಬೇಕು ಅಷ್ಟೇ, ಸಿಂಪಲ್. ಸೊ ಈ ಎಣ್ಣೆನ ಸ್ವಲ್ಪ ಕೂಲ್ ಆಗಕ್ ಬಿಟ್ಟಿದ್ದೆ ನಾನು. ಇವಾಗ ಅದನ್ನ ಫಿಲ್ಟರ್ ಮಾಡ್ಕೊಳ್ಳೋಣ ಅಂತ ಅಂದ್ರೆ ನಮ್ ಕಡೆ ಸೋಸ್ಕೊಳ್ಳೋಣ ಅಂತೀವಿ ನಾವು ಕನ್ನಡದಲ್ಲಿ. ಸೋಸ್ಕೊಳ್ಳೋಣ ಅದನ್ನ ಬನ್ನಿ. ಅವಾಗ್ಲೇ ಉಕ್ತಾ ಇತ್ತು ಅಂತ ಹೇಳಿ ಅದಕ್ಕೆ ಎಣ್ಣೆ ಸ್ವಲ್ಪ ಹಾಕಿದ್ದೆ ನಾನು ಮೊದ್ಲೇ. ಕಲರ್ ನೀವೇ ನೋಡ್ಬೋದು ಅದು ಯಾವ ಕಲರ್ ಬಂದಿದೆ ಅಂತ ಹೇಳಿ. ನಾನು ಎಷ್ಟು ಎಣ್ಣೆ ಹಾಕಿದೆ ಅಷ್ಟೇ ಎಣ್ಣೆ ಬಂದಿದೆ. ಹೊಸ ವಿಷಯ, ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ. ಇದನ್ನ ಲಾಸ್ಟ್ ಎಲ್ಲ ಫುಲ್ ಇದಾದ್ಮೇಲೆ ನಮ್ಮಮ್ಮ ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್, ಇದ್ರೊಳಗಡೆ ಕೈ ಹಾಕಿ ಇರೋ ಎಣ್ಣೆ ಎಲ್ಲ ತಗೊಂಡ್ ತಲೆಗೆ ಹಾಕೋತಾರ ಅವರು. ಇಲ್ಲಿ ನೋಡ್ಬೋದು ನೀವು, ಯಾವ ಕಲರ್ ಬಂದಿದೆ ಅಂತ ಕಾಣಿಸ್ತಾ ಇದೆ ಅನ್ಸುತ್ತೆ. ಸೊ ಈ ಕಲರ್ ಬಂದಿದೆ ಎಣ್ಣೆ, ಸಕ್ಕದಾಗಿರುತ್ತೆ.
ಸೊ ಇದಕ್ಕೆ ಇನ್ನೇನು ಆ್ಯಡ್ ಮಾಡ್ತೀನಿ ನಾನು, ಹೇಗೆ ಅಪ್ಲೈ ಮಾಡ್ತೀನಿ ಪ್ರತಿಯೊಂದನ್ನು ನಾನು ತೋರಿಸ್ತೀನಿ ಬನ್ನಿ. ಇಲ್ಲಿ ಅಪ್ಲೈ ಮಾಡೋಕ್ಕಾಗಲ್ಲ, ಅಡುಗೆ ಮನೆ ನಮ್ಮಮ್ಮ ಕೆರ ತಗೊಂಡು ಹೊಡಿತಾಳೆ. ಸೊ ನಾನು ರೂಮ್ಗೆ ಹೋಗಿ ಅಪ್ಲೈ ಮಾಡ್ಬೇಕು ಎಣ್ಣೆನ. ಅಡುಗೆ ಮನೆಯಲ್ಲಿ ನಾವು ತಲೆ ಎಲ್ಲ ಬಿಡಂಗಿಲ್ಲ, ಊಟಕ್ಕೆ ಸಿಗತ್ತೆ ಅಂತ ಹೇಳಿ. ಸೊ ಬನ್ನಿ ಮೇಲ್ಗಡೆ ನನ್ನ ರೂಮಲ್ಲಿ ಅಪ್ಲೈ ಮಾಡೋದು ತೋರಿಸ್ತೀನಿ. ಸೊ ಎಣ್ಣೆನ ಪ್ರಿಪೇರ್ ಮಾಡ್ಕೊಂಡಾಗಿದೆ. ಇವಾಗ ಹೇಗೆ ಅಪ್ಲಿಕೇಶನ್ ಬಗ್ಗೆ ಅಂತ ಹೇಳಿ ವಿಡಿಯೋ ಮಾಡೋಣ. ಅಪ್ಪ ಅಮ್ಮ ಹೊರಗಡೆ ಮಾತಾಡ್ತಾ ಇದ್ದಾರೆ ಜೋರಾಗಿ, ಕೇಳಿಸಲ್ಲ ಅಂದ್ರೆ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ತುಂಬ ಜೋರಾಗಿ ಮಾತಾಡೋಕ್ಕಾಗಲ್ಲ, ಯಾಕೆಂತಂದ್ರೆ ಹೊರಗಡೆ ಅವ್ರೇನೋ ಇಂಪಾರ್ಟೆಂಟ್ ಏನೋ ಮಾತಾಡ್ತಾ ಇದ್ದಾರೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಷ್ಟುದ್ದ ಇದ್ದಿದ್ದ ಕೂದಲನ್ನ ಜೋಶಲ್ಲಿ ಹೋಗಿ ಇಷ್ಟುದ್ದ ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ನೀವು ನೋಡ್ಬೋದು ನನ್ನ ಕೂದಲು ಎಷ್ಟು ಸಾಫ್ಟ್ ಇದೆ ಅಂತ ಹೇಳಿ. ನಾನು ಇನ್ನೂ ಸಿಕ್ಕೊಡ್ದಿಲ್ಲ, ಕಂಪ್ಲೀಟಾಗಿ ಇಲ್ಲಿಂದ ಪೂರ್ತಿ ಕೆಳಗಡೆ ಎಳೆದ್ರೂ ಕೂಡ ನನ್ನ ಕೂದಲು ಸಿಕ್ಕಾಗಲ್ಲ. ನನ್ನ ಕೂದಲು ಸಾಫ್ಟ್ ಇದೆ because ನಾನು ಆಲೋವೆರಾ ಅಪ್ಲೈ ಮಾಡ್ತೀನಿ. ಸೊ ಹಾಗಾಗಿ ನನ್ನ ಕೂದಲು ನೀವು ನೋಡ್ತಾ ಇರ್ಬೋದು, ಬಿಫೋರ್ ಇನ್ನೂ ಹೇರ್ ಅಪ್ಲೈ ಮಾಡಿಲ್ಲ, ಎಷ್ಟು ಸಾಫ್ಟ್ ಇದೆ ಅಂತ ಹೇಳಿ. ಸೊ ನನ್ನ ತಿನ್ನೆ ಹೇರ್ ಇರೋದು, ನಂದು ಕೂದಲು ಉದ್ರೋಗಿರೋದಲ್ಲ. ಸೊ ನಂದಿರೋದು ಕೂದಲೇ ಹೀಗೆ ನೋಡ್ಬೋದು ನೀವು, ನನ್ನ ಕೂದಲು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಚೆನ್ನಾಗಿದೆ ಅಲ್ಲ, ಪ್ರೆಟಿ ಪ್ರೆಟಿಯಾಗಿ. ಸೊ ಕೂದಲಲ್ಲಿ ಸಿಕ್ಕೇನಿಲ್ಲ, ಆದರೂ ಕೋಮ್ ಮಾಡೋಣ. ನಾನು ಯೂಸ್ ಮಾಡೋದು ಬಂದು ಈ ಕೊಂಬು, ಅಂದರೆ ವುಡನ್ ಕೊಂಬು, ನೀಮ್ನಿಂದ ಮಾಡಿದ್ದು. ಮೀಶೋದಲ್ಲೆಲ್ಲ ಸಿಗುತ್ತೆ ನಿಮಗೆ. ಸೊ ಈ ಕೋಮಲ್ಲಿ ಏನು ಕೂದಲನ್ನ ಬಾಚೋದಂದ್ರೆ, ಸಣ್ಣಲ್ಲಿರೋದ್ರಲ್ಲಿ ಬಾಚಿದ್ರೆ ಹೇರ್ ಫಾಲ್ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಎರಡು ಸೆಕ್ಷನ್ನ ಮಾಡಿಕೊಂಡ್ರೆ ಕೂದಲನ್ನ ಎರಡು ಸೆಕ್ಷನ್ ಆಗಿ ಮಾಡಿಕೊಂಡು ಕೂದಲನ್ನ ಯಾವಾಗಲೂ ಇಲ್ಲಿಂದ ಸಿಕ್ಕನ್ನ ಹೊಡಿಬಾರ್ದು, ಯಾಕೆಂತಂದ್ರೆ ಇಲ್ಲಿ ಬುಡದಿಂದ ಕೂದಲು ಕಿತ್ಕೊಂಡು ಬರುತ್ತೆ. ಸೊ ಇಲ್ಲಿಂದ ನಾವು ಕೂದಲು ಸಿಕ್ ಬಿಡಿಸ್ಕೊಂತ ಹೋದ್ರೆ ನಮ್ಮ ಕೂದಲು ಬೇಗ ಸಿಕ್ಕಾಗಲ್ಲ. ಸಿಕ್ಕಾಗಲ್ಲ ಅಂದ್ರೆ ಬೇಗ ಸಿಕ್ ಕೂಡ ಬಿಡಿಸೋಗುತ್ತೆ, ಮತ್ತೆ ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಯಾವಾಗ ಬೇಕಿದ್ರೆ ನೀವು ಅಬ್ಸರ್ವ್ ಮಾಡಿ, ಇಲ್ಲಿಂದ ಒಂದ್ಸಲ ಕೂದಲನ್ನ ಸಿಕ್ಕೊಡ್ದು ನೋಡಿ, ಇಲ್ಲಿಂದ ಒಂದ್ಸಲ ಕೂದಲನ್ನ ಸಿಕ್ಕೊಡ್ದು ನೋಡಿ, ಗೊತ್ತಾಗುತ್ತೆ ನಿಮ್ಗೆ. ಸೊ ಡಿಫ್ರೆನ್ಸ್ ಎಷ್ಟು ಬರುತ್ತೆ ಅಂತ ಹೇಳಿ. ನನ್ನ ಕೂದಲು ಸಿಕ್ಕೇನಾಗಲ್ಲ, ಮತ್ತೆ ಹೇರ್ ಫಾಲ್ ಕೂಡ ತುಂಬಾ ಜಾಸ್ತಿ ಆಗಲ್ಲ. ಈ ಲೈವಲ್ಲಿ ನೀವು ನೋಡ್ಬೋದು, ಕಾಣಿಸ್ತಾ ಇದೆ ಅನ್ಸುತ್ತೆ, ನನ್ಗೆ ಹೇರ್ ಫಾಲ್ ಆಗಲ್ಲ. ಸೊ ನಾನು ಅವಾಗಲೇ ಹೇಳ್ದೆ ನಾನು ಏನೇನು ಆ್ಯಡ್ ಮಾಡ್ತೀನಿ ಆಯಿಲ್ ಅಪ್ಲೈ ಮಾಡಾದ್ಮೇಲೆ ಅಂತ. ಇದು ಬಂದು ನಾನು ಹೋಮ್ ಮೇಡ್ ಆಯಿಲ್ ನಾನು ಪ್ರಿಪೇರ್ ಮಾಡಿರುವಂಥದ್ದು.
ಇದು ಒರಿಜಿನಲ್ ಬಂದು ಎಕ್ಸ್ಟ್ರಾ ವರ್ಜಿನ್ದು ಆಲಿವ್ ಆಯಿಲು. ಸೊ ನಿಮಗೆ ಬೇಕು ಅಂದರೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ತೊಂದರೆ ಇಲ್ಲ. ಸೊ ಇದ್ರ ಪ್ರೈಸ್ ಬಂದು ನಿಜವಾಗ್ಲೂ ಶಾಕ್ ಆಗ್ತೀರಾ, ಅರ್ಧ ಲೀಟ್ರಿಗೆ 1100 ರುಪೀಸ್ ತಗೋತಾರೆ ಈ ಆಯಿಲ್ಗೆ. ಸೊ ಇದನ್ನ ಹೇರ್ ಗ್ರೌತ್ಗೆ ಅಂತ ಕೂಡ ಯೂಸ್ ಮಾಡ್ತಾರೆ. ಆಲ್ರೆಡಿ ಇಷ್ಟ ಆಗೋಗಿದೆ ಎಣ್ಣೆ, ಇನ್ನೊಂದು ಸ್ವಲ್ಪ ಇದೆ. ಸೊ ಇದು ತುಂಬ ಎಲ್ಲ ಹಾಕೊಳ್ಳಲ್ಲ ನಾನು, ಒಂದು 5ರಿಂದ 10 ಡ್ರಾಪ್ಸ್ ಹಾಕೋತೀನಿ ರೇರು. ಅದು ಯಾವಾಗ ಹಾಕೋಬೇಕನ್ಸುತ್ತೆ ಅವಾಗ ಮಾತ್ರ ಒಂದು ಸ್ವಲ್ಪ ಹಾಕೊಂಡು ಸೊ ಅದನ್ನ ಇದು ಮಾಡ್ಕೋತೀನಿ. ನೀವು ಇಲ್ಲಿ ನೋಡ್ಬೋದು, ನಾನು ವಿಟಮಿನ್ ಇ ಯಾವಾಗಲೂ ಪೆಂಡಿಂಗಲ್ಲಿ ಇಟ್ಕೊಂಡಿರ್ತೀನಿ, because ಖಾಲಿ ಆದರೆ ನನಗೆ ಮತ್ತೆ ಮತ್ತೆ ತರ್ಸೋಕ್ಕಾಗಲ್ಲ. ಸೊ ನಾನು ಬಂದೆಪ್ಪ ಒಂದು 5 ನಿಮಿಷ. ಸೊ ಯಾವಾಗಲೂ ಪೆಂಡಿಂಗಲ್ಲಿ ಇರುತ್ತೆ ನನ್ನ ಹತ್ರ ಆಯಿಲು. ಸೊ ಇದಕ್ಕೆ ನಾನು 3 ವಿಟಮಿನ್ ಇ ಅಂತ ಕೇಳಿ ಮೆಡಿಕಲಲ್ಲಿ ಕೂಡ ಸಿಗುತ್ತೆ. ಒಂದು 10 ಮಾತ್ರೆಗೆ ನಮ್ಮ ಮೆಡಿಕಲಲ್ಲಿ 76 ರೂಪಾಯಿ ತಗೋತಾರೆ. ಸೊ ಆನ್ಲೈನಲ್ಲಿ ತಗೊಳ್ಳಿ, ಪ್ಯಾಕ್ ವೈಸ್ ನಿಮಗೆ ಕಮ್ಮಿ ಸಿಗುತ್ತೆ. ನಾನು ಅದಕ್ಕೆ ವಿಟಮಿನ್ ಇ ಆಯಿಲ್ನ 3 ಹಾಕ್ತಾ ಇದ್ದೀನಿ. 2 ಹಾಕೊಂಡ್ರೂ ತೊಂದರೆ ಇಲ್ಲ, ಸಾಕು. ನಿಮಗೆ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಈ ಹೂವಿನ ಬಾಣದಂತೆ ಸಾಂಗ್ ಎಷ್ಟು ಟ್ರೆಂಡಿಂಗ್ ಆಗಿದೆ ಅಂದರೆ, ನಮ್ಮ ಮನೇಲಿ ಯಾವ ಫೋನ್ ಆನ್ ಮಾಡಿದ್ರು ಹೂವಿನ ಬಾಣದಂತೆ ಅಂತ ಸಾಂಗ್ ಬರ್ತಾ ಇರುತ್ತೆ. ಕೇಳಿ ಕೇಳಿ ಬೋರ್ ಆಗ್ಬಿಡುತ್ತೆ. ನಿಜವಾದ ಕಲಾವಿದ್ರನ್ನ ಯಾರೂ ಬೆಳೆಸಲ್ಲ ಫ್ರೆಂಡ್ಸ್ ಅಷ್ಟು ಈಸಿಯಾಗಿ. ಅರ್ಧ ದಿನದಲ್ಲಿ ಬಂದವರು ಅರ್ಧ ದಿನದಲ್ಲೇ ಬೇಗ ಕಣ್ಮರೆ ಆಗ್ಬಿಡ್ತಾರೆ. ಬಟ್ ಆದರೂ ನಮ್ಮ ಜನಕ್ಕೆ ಏನೋ ಗೊತ್ತಿಲ್ಲ, ಇನ್ಸ್ಟಾಗ್ರಾಮಲ್ಲಿ ತುಂಬ ಒಳ್ಳೊಳ್ಳೆ ಕಂಟೆಂಟ್ ಮಾಡೋರಂಥವ್ರು ಇರ್ತಾರೆ. ಬಟ್ ಆದ್ರೂ ಅರ್ಧದಲ್ಲಿ ಬಂದು ಏನೋ ಒಂದು ಕ್ರಿಂಜ್ ವೀಡಿಯೋಸ್ ಹಾಕೊಂಡು ಇದು ಮಾಡೋರ್ನೇ ಬೇಗ ಬೆಳೆಸ್ಬಿಡ್ತಾರೆ. ಸೊ ಬಿಡಿ ಅವ್ರ ಬಗ್ಗೆ ಯಾಕೆ. ಮತ್ತು ನಾವು ಇವಾಗ ಆಯಿಲ್ ಅಪ್ಲಿಕೇಶನ್ ಬಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾವಾಗ್ಲೂ ಕೂದಲನ್ನ ಬುಡದಿಂದ ಆಯಿಲ್ ಅಪ್ಲೈ ನಾನು ಮಾಡಲ್ಲ. ಯಾಕೆ ಅಂತಂದರೆ ಮೊದಲು ಬುಡಕ್ಕೆ ಕೆಲವ್ರು ಹೇಳ್ತಾರೆ, ಮೊದಲು ಬುಡಕ್ಕೆ ಕೂದಲನ್ನ ನೆತ್ತಿಗೆ ನೀಟಾಗಿ ಎಣ್ಣೆ ಮಸಾಜ್ ಆದ್ಮೇಲೆ ನಾವು ಕೂದಲಿಗೆ ಹಾಕ್ಬೇಕಂತ. ಅವಾಗ ಏನಾಗುತ್ತೆ ಅಂತಂದ್ರೆ, ನಾವು ಎಣ್ಣೆ ಮಸಾಜ್ ಮಾಡಿ ಆಮೇಲೆ ಇಲ್ಲಿಗೆ ಹಿಂಗೆ ಎಳಿತೀವಿ ನಾವು ಕೂದಲನ್ನ. ಸೊ ಅವಾಗ ಇಲ್ಲಿ ತುಂಬಾ ತೆಳುವಾಗಿರುತ್ತೆ, ಅವಾಗ ಬೇಗ ಕೂದಲು ಕಿತ್ಕೊಂಡು ಬಂದ್ಬಿಡುತ್ತೆ. ಸೊ ಹಂಗಾಗಿ ಮೊದಲು ನಾವು ಯಾವಾಗಲೂ ಇಲ್ಲಿಂದ ಕೂದಲನ್ನ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಸೊ ನಾನು ಹೇಗೆ ಅಪ್ಲೈ ಮಾಡ್ತೀನಿ ನಾನು ಅದನ್ನ ಮಾತ್ರ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ ವಿಡಿಯೋ ಅಪ್ಲಿಕೇಶನ್ ಹೇಗಿರುತ್ತೆ ಅಂತ ಹೇಳಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಸೊ ನಾನು ಹತ್ತಿಲೆಲ್ಲ ಹಾಕಲ್ಲ, ನಾನು ನನ್ನ ಕೈಯಲ್ಲೇ ಹಾಕೋದು. ಕೆಲವ್ರು ಹತ್ತಿಲೆಲ್ಲ ಹಾಕ್ತಾರೆ, ನಾನು ತುಂಬ ನೋಡಿದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ. ನಾನು ಎಣ್ಣೆ ಈಗ ತೊಗೊಂಡಿದ್ದೀನಿ, ಕಾಣಿಸ್ತಾ ಇದೆ ಅನ್ಸುತ್ತೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದೀನಲ್ಲ. ಸೊ ನಾನು ಯಾವಾಗಲೂ ಎಣ್ಣೆನ ಕೆಲವ್ರು ಹೇಳ್ತಾರೆ ನೆತ್ತಿಗೆ ಅಪ್ಲೈ ಮಾಡಿದ್ರೆ ಸಾಕು, ಕೂದಲು ಅವಶ್ಯಕತೆ ಇರಲ್ಲ ಅಂತ. ನೋಡ್ಬೋದು ಕೂದಲು ಎಣ್ಣೆ ಹಾಕೋದು ಎಷ್ಟು ಶೈನಾಗಿ ಕಾಣಿಸುತ್ತೆ ಅಂತ. ನೆತ್ತಿಗಿಂತ ಮುಂಚೆ ಕೂದಲಿಗೆ ಅಪ್ಲೈ ಮಾಡಿದ್ರೆ ಏನಾಗುತ್ತೆ, ತೊಂದರೆ ಏನಿಲ್ಲ ಅಲ್ವಾ? ಇವಾಗ ನಾವು ನೆತ್ತಿಗೆ ಹಾಕ್ಬಿಟ್ಟು ಹಿಂಗೆ ಎಳೆದ್ರೆ ಬಂದೇ ಬರುತ್ತೆ ಅದು ಕೂದಲು. ಸೊ ನಾನು ಯಾವಾಗಲೂ ಮುಂಚೆ ಕೂದಲು ಪೂರ್ತಿ ಅಪ್ಲೈ ಮಾಡಾದ್ಮೇಲೆ ನಾನು ಬುಡಕ್ಕೆ ಯಾವಾಗಲೂ, ಅಂದರೆ ನೆತ್ತಿಗೆ ಯಾವಾಗಲೂ ಆಯಿಲ್ ಅಪ್ಲಿಕೇಶನ್ ಮಾಡೋದು. ತುಂಬ ಜಾಸ್ತಿ ಎಣ್ಣೆನೂ ಹಾಕೋಬೇಡಿ, ಸೊ ತೊಳೆಯೋಕ್ಕೆ ಕಷ್ಟ ಆಗುತ್ತೆ ನಿಮಗೆ. ಒಂದು ಸೆಕ್ಷನ್ ಅಪ್ಲೈ ಮಾಡಾಯಿತು. ಸೊ ತುದಿಗೆ ಒಂಚೂರು ಕಾನ್ಸಂಟ್ರೇಟ್ ಮಾಡಿ ನೀಟಾಗಿ ಅಪ್ಲೈ ಮಾಡಿ. ಯಾಕೆ ಅಂತಂದರೆ ಸ್ಪ್ಲಿಟೆನ್ಸ್ ಆದರೆ ನಮ್ಮ ಕೂದಲು ಬೆಳವಣಿಗೆಗೆ ತುಂಬ ಕಷ್ಟ ಆಗುತ್ತೆ. ಸೊ ಸ್ಪ್ಲಿಟೆನ್ಸ್ ಆಗದೆ ಇರೋ ಥರ ಯಾವಾಗಲೂ ತುದಿಗೆ ನೀಟಾಗಿ ಕೂದಲಿಗೆ ಅಪ್ಲೈ ಮಾಡಿದ್ರೆ ಸೊ ಗೊತ್ತಾಗುತ್ತೆ ನಿಮಗೆ ಹೇಗೆ ಬೆಳೆಯುತ್ತೆ ಅಂತ ಹೇಳಿ. ಈ ಕಡೆದಕ್ಕೂ ಈ ಕಡೆಕ್ಕೂ ಗೊತ್ತಾಗ್ತಾ ಇರ್ಬೋದು ನಿಮಗೆ ಡಿಫ್ರೆನ್ಸು. ಸೊ ಈ ಕಡೆ ಸೆಕ್ಷನ್ಗೂ ಅಪ್ಲೈ ಮಾಡ್ಕೊಂಡಾದ್ಮೇಲೆ ತೋರಿಸ್ತೀನಿ ನಾನು ನಿಮ್ಗೆ ಹೇಗಿರುತ್ತೆ ಅಂತ ಹೇಳಿ. ಈಗ ಈ ಕಡೆಗೆ ಬುಡಕ್ಕೆ ಅಪ್ಲೈ ಮಾಡೋಣ. ಚಿಕ್ಕ ಚಿಕ್ಕದಾಗಿ ತೊಗೊಂಡು ಅಪ್ಲೈ ಮಾಡಿ ನೀಟಾಗಿ, ಎಣ್ಣೆ ಕಂಪ್ಲೀಟಾಗಿ ನಮ್ಮ ಇದಕ್ಕೆ ಹೋಗೋ ಥರ. ಕೆಲವ್ರಿಗೆ ಡ್ಯಾಂಡ್ರಫ್ ಎಲ್ಲ ಇರುತ್ತೆ, ಸೊ ನನಗೆ ಅಂಥ ಪ್ರಾಬ್ಲಮ್ಗಳೆಲ್ಲ ಏನೂ ಇಲ್ಲ ಸದ್ಯಕ್ಕೆ, ಮುಂದೆ ಹೆಂಗೋ ಗೊತ್ತಿಲ್ಲ. ಸೊ ನೀಟಾಗಿ ಹೇರ್ ಕೇರ್ನ ಮಾಡ್ಕೊಂಡು ಬಂದರೆ ನನಗೆ ಗೊತ್ತಿರೋ ಪ್ರಕಾರ ಡ್ಯಾಂಡ್ರಫ್ ಆಗಲ್ಲ. ತುಂಬ ಡ್ಯಾಂಡ್ರಫ್ ಇರೋರು, ನಾನು ಅವಾಗಲೇ ಆಯಿಲ್ ಪ್ರಿಪೇರ್ ಮಾಡಬೇಕಾದ್ರೆ ಹೇಳ್ದಂಗೆ ಬೇವಿನ ಎಲೆನ ಎಣ್ಣೆ ಜೊತೆ ಅಪ್ಲೈ ಮಾಡಿ, ಅದು ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದು ಬೇವಿನ ಎಣ್ಣೆ ಕೂಡ ಸಿಗುತ್ತೆ ನಿಮಗೆ, ಬಟ್ ಅದಕ್ಕಿಂತ ಬೆಟರ್ ಬೇವಿನ ಎಲೆ ಸಿಗುತ್ತೆ. ಆ ಎಲೆ ತೊಗೊಬಂದು ಅಪ್ಲೈ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಸೊ ಒಂದು ಕಡೆ ಸೆಕ್ಷನ್ ಕಂಪ್ಲೀಟಾಗಿ ಇದು ಮಾಡಾಗಿದೆ. ಕೂದಲು ಮುಂಚೆ ಎಷ್ಟಿತ್ತು ಇಷ್ಟು ಕಟ್ ಮಾಡಿಸಿ, ಜೋಶಲ್ಲೋಗಿ ಕಟ್ ಮಾಡಿಸ್ಕೊಂಬಂದ್ಬಿಟ್ಟೆ. ಅದು ನೈಟ್ 9:30 ಹೋಗಿ ಕಟ್ ಮಾಡಿಸಿದ್ದೆ. ಸೊ ಉದ್ದಾಗಿರೋ ಕೂದಲು ನೋಡೋರು ಆಸೆ ಬರುತ್ತಲ್ಲ, ನಿಮಗೂ ಉದ್ದ ಇರ್ಬೇಕಿತ್ತಂತ. ಸೊ ನೋಡೋಣ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಬೆಳ್ಸೋಣ, ತೊಂದರೆ ಇಲ್ಲಲ್ಲ. ನಮ್ಮನ್ನೇ ತಾನೇ ನಾವು ಕೇರ್ ಮಾಡ್ತಿರೋದು, ಬೇರೆ ಯಾರನ್ನೂ ಇಲ್ಲಲ್ಲ. ಸೊ ಒಂದ್ ಸೈಡ್ ಅಪ್ಲೈ ಮಾಡಾಗಿದೆ, ನೆಕ್ಸ್ಟ್ ಈ ಸೈಡ್ ಅಪ್ಲೈ ಮಾಡಿ ಕಂಪ್ಲೀಟಾಗಿ ತೋರಿಸ್ತೀನಿ ನಾನು ನಿಮ್ಗೆ ಹೇಗಿರತ್ತೆ ಅಂತ. ಸೊ ಎಣ್ಣೆ ಎರಡೂ ಕಡೆ ಅಪ್ಲೈ ಮಾಡಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ನಮ್ಮ ಕೂದಲು, ಕ್ಯೂಟ್ ಕ್ಯೂಟಾಗಿ. ಸೊ ನಮ್ಗೆ ಎಲ್ಲಿ ಜಾಸ್ತಿ ಹೇರ್ ಫಾಲ್ ಆಗಿರುತ್ತೆ ಅಲ್ಲಿಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಎಣ್ಣೆನ ನಾವು ಜಾಸ್ತಿ ಹಾಕ್ಬೇಕಾಗುತ್ತೆ. Because ನೋಡಿ, ಮುಂಚೆ ನಾನು ಏನು ಮಾಡ್ತಾ ಇದ್ದೆ, ಪೋನಿ ಟೈಲ್ ಹಾಕ್ತಾ ಇದ್ದೆ, ಫುಲ್ ಹಿಂಗೆ ಎತ್ತಿ ಟೈಟಾಗಿಂದ ಒಂದು ಬನ್ ಥರ ಹಾಕ್ತಾ ಇದ್ದೆ. ಸೊ ಅವಾಗಿಂದ ನನ್ನ ಕೂದಲು ಫುಲ್ಲು ಸಾಫ್ಟ್, ಅಂದರೆ ಲೈಕ್ ಇಲ್ಲಿ ಪೂರ್ತಿ ನನ್ಗೆ ಹೇರ್ ಫಾಲ್ ಆಗಿಬಿಟ್ಟಿತ್ತು. ಈಗ ಕಾಣಿಸ್ತಾ ಇದೆ ಅನ್ಸುತ್ತೆ ಎಷ್ಟು ಹೇರ್ ಗ್ರೋತ್ ಆಗಿದೆ ಅಂತ ಹೇಳಿ. ಸೊ ಚಿಕ್ಕ ಚಿಕ್ಕದಾಗೆ ಬೆಳೀತಾ ಹೋಗುತ್ತೆ, ಅದನ್ನು ಕೇರ್ ಮಾಡಬೇಕಷ್ಟೆ. ಸೊ ನೆಕ್ಸ್ಟ್ ಆಯಿಲ್ ಅಪ್ಲಿಕೇಶನ್ ಆದಮೇಲೆ massage is very important, because blood circulation ಚೆನ್ನಾಗಾದಾಗ ನಮ್ಮ ಬಾಡಿನಲ್ಲಿ ನೀಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಆದಾಗ ನಮ್ಮ ಕೂದಲು ಬೆಳವಣಿಗೆಗೆ ಹೆಲ್ಪ್ ಆಗುತ್ತೆ. ಸೊ 10ರಿಂದ 15 ನಿಮಿಷ ನಾವು ಮಾಡಲೇಬೇಕಾಗುತ್ತೆ. ಒಂದು 5 ನಿಮಿಷ ಮಾಡೋದ್ರಿಂದ ಏನು ಕಳ್ಕೊಳ್ಳಲ್ಲ. ಸೊ ಕೈಯಲ್ಲಿ ಮಾಡೋದು ನನಗೆ ಸ್ವಲ್ಪ ಲೇಸಿನೆಸ್ ಜಾಸ್ತಿ. ಸೊ ಹಾಗಾಗಿ ಇದು ಮಿಷನ್ ಆನ್ಲೈನಲ್ಲಿ ಸಿಗುತ್ತೆ, ಬೇಕು ಅಂದರೆ ತಗೊಳ್ಳಿ, ತೊಂದರೆ ಇಲ್ಲ. ತುಂಬ ಕಾಸ್ಟ್ ಎಲ್ಲ ಏನಾಗಲ್ಲ.
ಬೇಕು ಅಂದರೆ ಲಿಂಕ್ ಹೇಳಿ, ನಾನು ಇದ್ರದ್ದು ಲಿಂಕ್ ಕಳಿಸ್ಕೊಡ್ತೀನಿ. ಸೊ ಕಾಣಿಸ್ತಾ ಇರ್ಬೋದು, ಮೂರು ಇದು ಬರುತ್ತೆ, ಒಂದು ಸ್ಲೋ ಬರುತ್ತೆ, ಒಂದು ಫಾಸ್ಟ್ ಬರುತ್ತೆ, ಒಂದು ಇದು ಬರುತ್ತೆ. ಸೊ ನೀಟಾಗಿ ಹೆಡ್ ಮಸಾಜ್ ಮಾಡೋಣ ಇವಾಗ. ನಾನು ಡೈಲಿ ಡೈಲಿ ಅಂತಂದರೆ ನೈಟ್ ಮಲಗಬೇಕಾದ್ರೆ ಒಂದು 5 ಮಿನಿಟ್ಸ್ ಮಾಡ್ತೀನಿ. ಹೇರ್ ಅಪ್ಲೈ ಮಾಡಿದಾಗ ಮಾತ್ರ ಒಂದು 15 ನಿಮಿಷ ಮಸಾಜ್ ಮಾಡ್ತೀನಿ. Because ಅದು ನಾವು ಎಣ್ಣೆ ಏನು ಹಾಕಿರ್ತೀವಿ ಅದು ನೀಟಾಗಿ ನಮ್ಮ ನೆತ್ತಿ ಕುಡಿಬೇಕು ಅಂತಂದರೆ so massage is very important. ಅದಾದ್ಮೇಲೆ ನಾನು ಮಸಾಜ್ ಮಾಡ್ಕೊಂಡು ಹೇಳ್ತೀನಿ. ತುಂಬ ವಿಡಿಯೋ ಡ್ರ್ಯಾಗ್ ಆಗೋಯ್ತು ಇವತ್ತು, ತುಂಬ ಉದ್ದ ಮಾಡೋದು ಬೇಡ. ಸೊ ಇನ್ನು ಕೆಲವರು ನೈಟೆಲ್ಲ ಬಿಡಬೇಕು ಅಂತ ಹೇಳ್ತಾರೆ. ಸೊ ನನಗೆ ಆ್ಯಕ್ನಿ ಪ್ರಾಬ್ಲಮ್ ಇದೆ. ಸೊ ನಾನು ಹಂಗಾಗಿ ನೈಟ್ ಫುಲ್ ಎಣ್ಣೆನ ಬಿಡಲ್ಲ. Because ನಾವು ಪಿಲ್ಲೋ ಮೇಲೆ ಮಲ್ಕೋಬೇಕಾದ್ರೆ ಎಣ್ಣೆ ಮುಖಕ್ಕೆ ಇಳ್ಕೊಂಡಾಗ ಎಣ್ಣೆ ನಮ್ಗೆ ಆ್ಯಕ್ನಿ ಪ್ರೋನ್ ಸ್ಕಿನ್ ಆಗುತ್ತೆ. ಸೊ ಹಾಗಾಗಿ ನಾನು ಒಂದು 3 to 4 hours ಬಿಟ್ಟು, ನಾನು ಸದ್ಯಕ್ಕೆ ಕೆಲಸನ ಸ್ಕಿಪ್ ಮಾಡಿರೋದ್ರಿಂದ, ಮನೇಲೇ ಇರೋದ್ರಿಂದ ಒಂದು 3 to 4 hours ಬಿಟ್ಟು ಆಮೇಲೆ ಹೆಡ್ ವಾಶ್ ಮಾಡ್ತೀನಿ. ಸೊ ನೆಕ್ಸ್ಟ್ ಏನಪ್ಪಾ ಅಂತ ಅಂದ್ರೆ, ನೈಟೆಲ್ಲ ನಾನು ಎಣ್ಣೆ ಬಿಡ್ತೀನಿ, ತೊಂದರೆ ಇಲ್ಲ, ನನಗೆ ಆಕ್ನಿ ಪ್ರಾಬ್ಲಮ್ಸ್ ಎಲ್ಲ ಏನು ಇಲ್ಲ ಅನ್ನೋರು ಹೆಡ್ ಕ್ಯಾಪ್ ಬರುತ್ತೆ, ಅಂದ್ರೆ ಎಣ್ಣೆ ಇದ್ ಮಾಡೋಕೆ ಅಂತಾನೆ ಒಂದು ಕ್ಯಾಪ್ ಬರುತ್ತೆ. ಸೊ ಜಾಸ್ತಿ ಪಿಂಪಲ್ಸ್ ಇರೋರು ಸ್ಯಾಟಿನ್ ಪಿಲ್ಲೋ ಕವರ್ ಯೂಸ್ ಮಾಡಿ. ಸ್ಯಾಟಿನ್ ಪಿಲ್ಲೋ ಕವರ್ ಯೂಸ್ ಮಾಡೋದ್ರಿಂದ ಅದು ಕೂದಲನ್ನ ಜಸ್ಟ್ ಹಿಂಗ್ ಮರ್ಜ್ ಮಾಡಲ್ಲ, ಅಂದ್ರೆ ಕೂದಲು ಸಾಫ್ಟ್ ಆಗಿರುತ್ತೆ. ನಾವು ಮಲ್ಕೊಂಡಾಗ ಒಂದ್ ನೀಟಾಗಿ ಒಂದು ಬ್ರೈಡ್ ಹಾಕ್ತಿವಿ ಅಲ್ಲ, ಅಂದ್ರೆ ಕೂದಲನ್ನ ಎಣಿತೀವಿ ಅಲ್ವಾ, ಆತರ ಎಣ್ದ್ಬಿಟ್ಟು ಒಂದ್ ಸ್ಯಾಟಿನ್ ಪಿಲ್, ಅಂದ್ರೆ ಲೈಕ್ ಸ್ಯಾಟಿನ್ ಪಿಲ್ಲೋ ಅಂತ ಏನ್ ಹೇಳ್ದೆ ಅದೇ ತರ ಸ್ಯಾಟಿನ್ ಫ್ಯಾಬ್ರಿಕ್ ರಿಬ್ಬನ್ಸ್ ಬರುತ್ತೆ. ಸೊ ಅದನ್ನ ಯೂಸ್ ಮಾಡಿದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ, ಕೂದಲು ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ರಿಬ್ಬನ್ನು ಮತ್ತೆ ಒಂಥರ ಕ್ಲಿಪ್ ಬರುತ್ತೆ, ಲೈಕ್ ಈಗ ಅಮ್ಕದ್ರೆ ಚಟ್ಪಟ್ ಅಂತ ಒಂದು ಕ್ಲಿಪ್ ಬರುತ್ತೆ, ಅದನ್ನ ಅಪ್ಲೈ ಮಾಡೋದನ್ನ ಕಮ್ಮಿ ಮಾಡಿ. ಸೊ ಸುಜಾತ ಹೇರ್ ಪಿನ್ಸ್ ಬರುತ್ತೆ, ಹೇರ್ ಪಿನ್ಸ್ ನ ಯೂಸ್ ಮಾಡಿ. ಸೊ ರಿಬ್ಬನ್ಸ್ಗಳ ಬದಲು, ಅಂದ್ರೆ ಮೀನ್ ರಬ್ಬರ್ಗಳ ಬದಲು ರಿಬ್ಬನ್ಸ್ ಗಳನ್ನ ಯೂಸ್ ಮಾಡಿ. ರಿಬ್ಬನ್ಸ್ ಗಳಿಗಿಂತ ಅದ್ ಹಿಂಗ್ ಹೇಳಿದ್ರೆ ಅದ್ರಲ್ಲಿ ಒಂದ್ 4-5 ಕೂದ್ಲಾದ್ರೂ ಕಿತ್ಕೊಂಡ್ ಬಂದಿರುತ್ತೆ. ಸೊ ಅದ್ರ ಬದಲು ಬೆಟರ್ ಕೂದ್ಲು ನಾವ್ ಎಷ್ಟು ಸೇವ್ ಮಾಡ್ತೀವಿ. ಒಂದ್ ಮನುಷ್ಯನ್ಗೆ ಒಂದ್ ದಿನಕ್ಕೆ ನಾರ್ಮಲ್ ಹೇರು 100 ಕೂದ್ಲು ಉದುರುತ್ತಂತೆ. ಇರೋ 100 ಕೂದ್ಲು ಇರೋದೇ ಒಂದ್ 100 ಕೂದ್ಲಲ್ಲಿ ಅವು ಉದ್ರೋದೇ ಇನ್ ಎಲ್ಲಿಂದ ಬೆಳ್ಸಕ್ಕಾಗತ್ತೆ. ಸೊ ನೀಟಾಗಿ ಒಂದ್ 15 ನಿಮಿಷ ಹೆಡ್ ಮಸಾಜ್ ಮಾಡಾದ್ಮೇಲೆ, ಸೊ 15 ನಿಮಿಷ ಹೆಡ್ ಮಸಾಜ್ ಆಯ್ತು. ಇದು ಒಂದಿನ ಚಾರ್ಜ್ ಹಾಕಿದ್ರೆ ಸಾಕು, 1 ಅವರು, ಒಂದು 3-4 ಡೇಸ್ ಸರಿ ಹೋಗುತ್ತೆ, ಸೊ ನೀಟಾಗಿ ನೋಡಿದ್ರಲ್ಲ, ನನ್ನ ಹೇರ್ ಬ್ಯಾಂಡ್ ತಗೊಳ್ಳಿಲ್ಲ ಆಕ್ಚುಲಿ. ಸೊ ಈ ಕೊಂಬೆ ಯೂಸ್ ಮಾಡಿ, ಸಿಗುತ್ತೆ ನಿಮ್ಗೆ ಆನ್ಲೈನಲ್ಲಿ. ನಾನು ಏನೇನು ತೋರಿಸಿದ್ದೀನಿ ಆ ಸ್ಟೆಪ್ನ ಯೂಸ್ ಮಾಡಿ ಕೂದಲನ್ನ ನೀಟಾಗಿ ಎಣ್ಬಿಡೋಣ. ನಾನು ಆಮೇಲೆ ಅದನ್ನು ಟೈ ಮಾಡ್ಕೋತೀನಿ. ಸೊ ಹಿಂಗೆ ಕಟ್ಟೋದ್ಕಿಂತ ಬೆಟರು ಎಣ್ದ್ಬಿಟ್ಟು ಬಿಟ್ಬಿಡಿ. ಇದಕ್ಕೆ ಬೇಗ ಕುಡಿಬೇಕಂತಂದ್ರೆ ಶವರ್ ಕ್ಯಾಪ್ ಬರುತ್ತೆ, ಒಂದು ಹೀಟ್ ಶವರ್ ಕ್ಯಾಪ್ ಬರುತ್ತೆ, ಅದನ್ನ ಯೂಸ್ ಮಾಡಿ. ಒಂದು 300-400ಗೆಲ್ಲ ಸಿಗುತ್ತೆ ಅದು. ಅದನ್ನ ತಗೊಂಡು ಯೂಸ್ ಮಾಡಿದ್ರೆ ಬೇಗ ಎಣ್ಣೆ ಕುಡ್ಕೊಳ್ಳುತ್ತೆ, ಅದು ತೊಂದರೆ ಏನಿಲ್ಲ. ಒಂದು 10 ನಿಮಿಷ ಹೀಟ್ ಮಾಡಿದ್ರೆ ಸಾಕು. ನಾನು ಅದನ್ನ ಸದ್ಯಕ್ಕೆ ಯೂಸ್ ಮಾಡೋ ಪರಿಸ್ಥಿತಿನಲ್ಲಿ ಇಲ್ಲ, ಯಾಕಂದ್ರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಡಾಕ್ಟರ್ ಬೇಡ ಅಂತ ಹೇಳಿದ್ದಾರೆ.
ಸೊ ಇದು ನನ್ನ ಫೈನಲ್ ಲುಕ್. ಹೇಗೆ ವಾಶ್ ಮಾಡಬೇಕು, ಯಾವ ಹೇರ್ ಆಯಿಲ್ ಹಾಕ್ಬೇಕು ಅಂತ ಎಲ್ಲ ಕೇಳ್ತಾ ಇರ್ತೀರಾ. ಸೊ ನಾನು ಯೂಸ್ ಮಾಡುವಂತ ಶಾಂಪೂ ಬಂದು ಡವ್ ಶಾಂಪೂ, ಡೈಲಿ ಶೈನ್ ಅಂತ ಶಾಂಪೂ ಬರುತ್ತೆ. ಬಾಟಲ್ ಎಲ್ಲ ತರಿಸ್ಕೊಳ್ಳಲ್ಲ ನಾನು, because ಅದು ಕನ್ಸಿಸ್ಟೆನ್ಸಿ ಗೊತ್ತಾಗಲ್ಲ ಎಷ್ಟು ಹಾಕೋಬೇಕು ಡೈಲಿ ಅಂತ. ಸೊ ಕೂದಲು ತುಂಬಾ ಶಾಂಪೂ ಹಾಕೋದನ್ನು ಕೂಡ ತುಂಬಾ ಲೈಕ್ ಹೇರ್ ಫಾಲ್ ಪ್ರಾಬ್ಲಮ್ ಆಗುತ್ತೆ. ಯಾವ್ದಾದ್ರು ಒಂದ್ ಶಾಂಪೂಗ್ ನೀವು ಅಡಿಕ್ಟ್ ಆಗಿ ತುಂಬಾ ಚೇಂಜಸ್ ಮಾಡ್ತಾ ಇದ್ರು ಕೂಡ ಹೇರ್ ಫಾಲ್ ಪ್ರಾಬ್ಲಮ್ ಆಗುತ್ತೆ. ಸೊ ನಾನು ಯೂಸ್ ಮಾಡೋದು ಬಂದು ಡವ್ ಶಾಂಪೂ, ಡೈಲಿ ಶೈನ್ ಅಂತ ಹೇಳಿ ಬರುತ್ತೆ ಡವ್. ಕಂಡೀಷನರ್ ಕೂಡ ನಾನು ಅದನ್ನೇ ಯೂಸ್ ಮಾಡೋದು. ವೀಕ್ಲಿ 3 ಟೈಮ್ಸ್ ಹೆಡ್ ವಾಶ್ ಮಾಡಿ ಸಾಕು, ತೊಂದರೆ ಇಲ್ಲ. ವಾರದಲ್ಲಿ 3 ದಿನ ತಲೆ ತೊಳ್ಕೊಂಡು ನಾನು ಸ್ನಾನ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಇಷ್ಟ ಆಗಿರುತ್ತೆ. ನೆಕ್ಸ್ಟ್ ಏನೇ ಡೌಟ್ ಇದ್ರೂ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಏನು ಪ್ರಾಬ್ಲಮ್ ಇದ್ರೂ ನಾನು ಹೇಳ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you so much, bye bye.